ಪ್ರದೀಪ್ ಈಶ್ವರ್ ಅವರು ನನ್ನ ರಾಜಕೀಯ ಗುರುಗಳು, ಅವರ ಋಣ ಎಂದಿಗೂ ತೀರಿಸಲಾರೆ. ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಫೆಡರೇಷನ್ನ ಕರ್ನಾಟಕ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ಟೆಲಿಫೋನ್ ಗಂಗಪ್ಪನವರ ಮಗ ಉಮೇಶ್ ಜಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿದ ಅಭಿಮಾನಿಗಳು. ಕಾಂಗ್ರೆಸ್ ಪಕ್ಷ ಭಾರತದ ಅತಿದೊಡ್ಡ ಪಕ್ಷ ಹಾಗೂ ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸುತ್ತಿದೆ ಎಂಬುದಕ್ಕೆ ಇದೊಂದು ತಾಜಾ ನಿದರ್ಶನ. ಉಮೇಶ್ ಜಿ ಕಾಂಗ್ರೆಸ್ ಪಕ್ಷದ ಒಬ್ಬ ಕಟ್ಟಾಳುವಾಗಿ ಯುವಕರಲ್ಲಿ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನ ಹೆಚ್ಚಿಸೋದ್ರಲ್ಲಿ ಪ್ರಮುಖವಾಗಿ ದುಡಿತಿದ್ದಾರೆ. ಕಾಂಗ್ರೆಸ್ ಪಕ್ಷ ಉಮೇಶ್ರನ್ನ ಗುರುತಿಸಿ ರಾಜ್ಯಮಟ್ಟದ ಹುದ್ದೆಯನ್ನ ಕೊಟ್ಟಿರೋದು ಉಮೇಶ್ ಅವರಿಗೆ ನೀಡಿರೋ ಅತಿ ದೊಡ್ಡ ಜವಾಬ್ದಾರಿ. ಈ ಸಂದರ್ಭದಲ್ಲಿ ಉಮೇಶ್ ಜಿ ಅವರು ಮಾತನಾಡಿ, ಜನಮೆಚ್ಚಿದ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರು ನನ್ನ ರಾಜಕೀಯ ಗುರುಗಳು, ಅವರಿಗೆ ಅನಂತ ಧನ್ಯವಾದಗಳು, ಅವರ ಋಣ ಎಂದಿಗೂ ತೀರಿಸಲಾರೆ ಹಾಗೂ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಫೆಡರೇಷನ್ನ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ನಂದಾ ಅವರಿಗೆ ಧನ್ಯವಾದಗಳು. ಇವರ ಮಾರ್ಗದರ್ಶನದಲ್ಲಿ ನನ್ನ ಸೇವೆಯನ್ನ ಮುಂದುವರಿಸ್ತೀನಿ. ಬಡವರ, ದೀನದಲಿತರ, ಕಾರ್ಮಿಕರ ಒಳಿತಿಗಾಗಿ ದುಡಿತೀನಿ. ಕಾಂಗ್ರೆಸ್ ಪಕ್ಷದ ಹಿರಿಯ ಕಟ್ಟಾಳುಗಳು ಮತ್ತು ನಾಯಕರ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಹಾಗೂ ಹಿರಿಯರಿಗೆ, ಸ್ನೇಹಿತರಿಗೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ನನ್ನ ಧನ್ಯವಾದಗಳು ಅಂತ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಫೆಡರೇಷನ್ನ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ ಉಮೇಶ್ ಜಿ ತಿಳಿಸಿದರು.